ಪ್ರಿಯ ವೀಕ್ಷಕರೇ, ನನ್ನ ಜೊತೆಗೆ ಇವತ್ತಿನ ದಿವಸ ನಿವೃತ್ತಿ ಶಿಕ್ಷಕರಾದಂತಹ ಫಕೀರ್ಗೌಡ ಮಾಲಿ ಮಾಲಿ ಪಾಟೀಲ್ ಗುರುಗಳು ನನ್ನ ಜೊತೆಗಿದ್ದಾರ. ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಿವೃತ್ತಿ ಜೀವನವನ್ನ ಹೇಗೆ ಕಳೀತಾ ಇದ್ದಾರೆ, ಒಂದು ಆ, ಯುವಕರಿಗೆ ಇದು ಒಂದು ಪ್ರೇರಣಾದಾಯಕವಾದಂತಹ ಕತೆ ಆಗ್ಬಹುದು ಅಂತ ಭಾವಿಸ್ತಾ ಈ ಕಥೆಯನ್ನ ಪ್ರಾರಂಭ ಮಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾ ಸರ್ ಆರಾಮದಿರಿ?
ನಮಸ್ಕಾರ. ಆರಾಮದಿ ಸರ್, ಆರಾಮದ್ರಿ
ಹಾ ಸರ್ ಆರಾಮದೀವಿ. ಆ, ನಮ್ಮ ಚಾನೆಲ್ಗೆ ತಮ್ಮ ಪರಿಚಯವನ್ನ ಮಾಡಿಕೊಡಿ. ಆ, ಇನ್ ತಮ್ಮ ನಿವೃತ್ತಿ ಜೀವನವನ್ನ ಹೇಗೆ ಕಳೀತಾ ಇದ್ದೀರಿ?
ಫಕೀರ್ಗೌಡ ಮಾಲಿ ಪಾಟೀಲ್, ನಾನು ನಿವೃತ್ತಿ ಶಿಕ್ಷಕ. ನಾನು ಹೊಸೂರು ಗ್ರಾಮದಲ್ಲಿ ನಿವೃತ್ತಿ ಹೊಂದಿದ್ದೇನೆ. ನನ್ನ ಸ್ವಂತ ಊರು ನರಸಾಪುರ ಗ್ರಾಮ, ಯಲಬುರ್ಗಾ ತಾಲೂಕ. ನಾನು ನಿವೃತ್ತಿಯ ನಂತರ ನನ್ನ ಆ, ಒಂದು ಆ, ಚಟುವಟಿಕೆಯನ್ನು ಆ, ಕೃಷಿ ಚಟುವಟಿಕೆಯಲ್ಲಿ ಆ, ಬಾ ತೊಡಗಿದ್ದೇನೆ. ಯಾಕಂದರೆ ನಿವೃತ್ತಿಯ ನಂತರ ಆ, ದಿನಗಳನ್ನು ದಿನನಿತ್ಯ ಸಮಯವನ್ನು ಕಳೆಯಲು ಬೇಜಾರಾಗುತ್ತೆ. ಆದ ಕಾರಣ ನಾನು ದ ಅನೇಕ ತೋಟಗಾರಿಕೆ ಬೆಳೆ ಇರ್ಬೋದು ಅಥವಾ ಇನ್ನಿತರೆ ಬೆಳೆಗಳನ್ನು ಬೆಳೆಯುವುದರಲ್ಲಿ ನನ್ನ ನಿವೃತ್ತಿ ಜೀವನವನ್ನು ಆ, ಒಳ್ಳೆ ಸುಂದರವಾಗಿ ನನಗೆ ಬೇಜಾರಾಗದಂತೆ ಅನೇಕ ಕೃಷಿ ಚಟುವಟಿಕೆಗಳಲ್ಲಿ ಆ, ತೊಡಗಿಕೊಂಡಿದ್ದೀನಿ. ಹೀಗಾಗಿ ನಾನು ಇನ್ನೊಬ್ಬರಿಗೆ ಪ್ರೇರಣೆನೇ ಆಗುತ್ತಾ, ಪ್ರೇರಣೆನೂ ಕೂಡ ಆಗುತ್ತಾ ನನ್ನ ಒಂದು ಆ, ಕೆಲಸ ಕಾರ್ಯಗಳನ್ನು ನೋಡಿ ಮತ್ತು ನನಗೂ ಕೂಡ ಆರೋಗ್ಯಕ್ಕೂ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತಾ. ಇದು ಒಂದು ಕೃಷಿ ಹೊಂಡ ಮಾಡೀವಿ ಸರ.
ಹಾ.
ನೀರು ಗೀರು ನಿಂತು ಬೋರ್ವೆಲ್ಗೆ ಅನುಕೂಲ ಆಗಂತದ್ರಿ.
ಹ್ಮ್. ಹ್ಮ್.
ಬೋರಿಗೆ ನೀರೇನಾಗುತ್ತೆ, ಅಂತರ್ಜಲ ಹೆಚ್ಚಾಗುತ್ತೆ ಇದರಿಂದ.
ಎತ್ ಹ್ಮ್.
ಆದ್ದರಿಂದ ಇವೆಲ್ಲ ತೆಂಗಿನ ತೋಟಗಾರಿಕೆ ಇಲಾಖೆಗಳ ತೆಂಗಿನ ಸಸಿಗಳು ಮತ್ತು ಇವು ನೀರ್ಲಹಣ್ಣಿನವು ಮತ್ತು ಸಾಗೋನಿ ಗಿಡಗಳನ್ನು ಹಾಕಿವಿ ಸರ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಮತ್ತು ಇನ್ನಿತರೆ ಬೆಳೆಗಳನ್ನು ಕೂಡ ಮೆಕ್ಕೆಜೋಳ ಮತ್ತು ಶ್ರೀಗಂಧದ ಒಂದು ಗಿಡಗಳನ್ನು ಹಚ್ಚಿವಿ ಸರ.
ಹ್ಮ್. ಹ್ಮ್ ಹ್ಮ್.
ಹೀಗಾಗಿ ಮುಂದಿನ ಒಂದು ಇನ್ನೂ ದಿನಗಳಲ್ಲಿ ಇವನ್ನ ತೋಟಗಾರಿಕೆ ಅಥವಾ ಮಾವು ಅಥವಾ ತೆಂಗಿನ ಗಿಡನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆದು ಇದ ಕೃಷಿ ಒಂದು ತೋಟಗಾರಿಕೆ ಒಂದು ಕೃಷಿಯಲ್ಲಿನ ತೊಡಗಬೇಕಂತ ವಿಚಾರ ಮಾಡಿ.
ಬೇರೆ ಏನಾರು ಮಾಡೋದು? ಹ್ಮ್ ಹ್ಮ್. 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 ಓಕೆ ಸರ್, ನಡ್ರಿ ಮತ್ತೆ ಮುಂದೆ ನೋಡೋಣ.
ಏನ್ ಸರ್ ಇದು?
ಇದು ಹುಲಿ ಹಣ್ಣು ಸರ.
ಹ್ಮ್ ಹ್ಮ್
ಇದು ಬದುವಿನಲ್ಲಿ ಬೆಳೆದ ಸರ.
ಹ್ಮ್ ಹ್ಮ್
ಇವೆಲ್ಲ ಆಯುರ್ವೇದಿಕ್ ಔಷಧಿಗಳ ಟೈಪು.
ಹ್ಮ್
ಇವು ಇಂಥ ಹಣ್ಣುಗಳನ್ನು ಇಂದ ನಾವು ಸಣ್ಣರಿದ್ದಾಗ ಕೂಡ ತಿಂತಿದ್ವಿ.
ಹ್ಮ್ ಹ್ಮ್
ಇವನ್ ತಿಂದ್ರ, ಈ ಹುಲಿ ಹಣ್ಣುಗಳನ್ನು ತಿಂದ್ರ ಅನೇಕ ರೋಗ ರುಜಿನಗಳು, ಆರೋಗ್ಯ ಚೆನ್ನಾಗಿ ಇಟ್ಕೊಳಕ ಮತ್ತು ಕಣ್ಣಿನ ದೃಷ್ಟಿನೂ ಕೂಡ ಚೆನ್ನಾಗಾಗುತ್ತೆ ಸರ್.
ಹ್ಮ್ ಹ್ಮ್ ಚೆನ್ನಾಗತ್ತೇನು ಸರ್? ಹ್ಮ್ ಹ್ಮ್ ಇದು ತಿನ್ಬೋದ್ರಿ ಇದನ್ನ?
ಹೀಗಾಗಿ ಇಂಥ ತಿನ್ಬೋದು ರೀ, ತಿನ್ಬೋದು, ತಿಂದ್ರು ಏನಾಗಲ್ಲ ಸರ.
ಹ್ಮ್ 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 ಏನ್ ಇಸ ಇಸ ಏನಿಲ್ರಿ ಇದು?
ಹಿಂಗಾಗಿ ಇವು ಮೊದಲಿನ ಒಂದು ವಿಷ ವಿಷ ಇಲ್ರಿ, ಸಿಹಿ ಇರ್ತದೆ, ಒಗರ್ ಟೈಪು ಚಲೋ ಇರ್ತಾವ, ಪರವಾಗಿಲ್ಲ ರೀ.
ಹ್ಮ್ ಹ್ಮ್ ಹೌದಾ? ಸಿಹಿ ಸಿಹಿ ಐತ್ರಿ ಈಗ.
ಇವು ಎಲ್ಲ ಬದಿನಲ್ಲೇ ಬೆ ಬೆಳೆದಾವ ಸರ.
ಹ್ಮ್ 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 ಹ್ಮ್
ಹೀಗಾಗಿ ಇಂಥ ಒಂದು ಅನೇಕ ಆಯುರ್ವೇದಿಕ್ ಔಷಧಿಗಳು ಕೂಡ ನಮ್ಮ ಹೊಲದಲ್ಲಿ ಬದುವಿನಲ್ಲಿ
ಹ್ಮ್ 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 ಹ್ಮ್
ಬೆಳಿತಿರ್ತಾವ. ಇವನ್ನ ಆರೋಗ್ಯಯುತವಾಗಿ ಸ್ವಲ್ಪ ನಮ್ಮ ಆರೋಗ್ಯ ಕಾಪಾಡ್ಕೋಬೇಕಂದ್ರ ಇಂಥ ಒಂದು ಹಣ್ಣಿನ ಹಣ್ಣನ್ನು ತಿಂದ್ರ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ತ, ಕಣ್ಣಿನ ದೃಷ್ಟಿ ಚೆನ್ನಾಗಿರ್ತತ.
ಹ್ಮ್ ಹಾಂ ಹ್ಮ್ ಹ್ಮ್
ಅನೇಕ ಡಯಾಬಿಟಿಸು ನೈಸರ್ಗಿಕವಾಗಿ ಬೆಳೆದಿರ್ತಲ್ರಿ, ಯಾವುದೇ ಒಂದು ಮೆಡಿಸನ್ ಹಾಕಿರಾಗಲ್ಲ ಅದಕ್ಕೆ.
ನೈಸರ್ಗಿಕವಾಗಿ. ಹ್ಮ್ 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 ಹ್ಮ್
ಹೀಗಾಗಿ ಆರೋಗ್ಯಯುತವಾಗಿ ಇರ್ಬೋದು.
ಹ್ಮ್ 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 ಇವಕ್ಕೆ ಏನಂತಾರ ಸರ್ ಇವಕ್ಕ?
ಏನು ಸರ್, ಹುಲಿ ಹಣ್ಣು ಅಂತಾರೆ ಸರ್.
ಹುಲಿ ಹಣ್ಣು.
ಹೂ ಹುಲಿ ಹುಲಿ ಹಣ್ಣು ಅಂತಾರೆ.
ಹುಲಿ ಹಣ್ಣು. ಹ್ಮ್ ಹ್ಮ್ ಭಾರಿ ಸಿಹಿ ಐತಿ ಸರ್ ಇದು ತಿನ್ನಕ.
ಸಿಹಿ ಸಿಹಿ ಐತಿ, ತಿನ್ನಕ್ಕೆ ಚಲೋ ಐತಿ ಸರ್, ಬೆಸ್ಟ್ ಐತೆ.
ಹ್ಮ್ ಹ್ಮ್
ಇದ್ರಾಗ ಬೆಳೆಯೋದು ಒಂದು ಇರ್ತಾ, ಔಷಧಿಗೆ ಬರ್ತಂತಾರ.
ಹೇಳ್ರಿ. ಎರಡು ತರ ಬರ್ತಾವನ್ ಸರ್?
ಹಾಂ, ಎರಡು ಥರ ಬರ್ತಾವ. ಆದ್ರೆ ಇದು ನಾವು ನಾ ನಮ್ಮ ಹೊಲ್ದಾಗ ಇರೋದು ಇದು ಕರೆ ಹುಲಿ ಹಣ್ಣು ಸರ್.
ಇದು ತಿನ್ಲಿಕ್ಕೆ ಬರ್ತದ, ಇನ್ನೊಂದು ಔಷಧಿಗೆ ಬರ್ತಾವ. ಹ್ಮ್ ಅದು ರೀ ಸರ?
ಏನು ಅದು ಬೆಳೆ
ಇದ್ರೊಳಗ ಏನೋ ಒಂದು ಬಿಳೆ ಹೂಲಿ ಅಂತ ಇರ್ತಾರೆ.
ಹ್ಮ್
ಆ ಬಿಳೆ ಹೂಲಿ ಅನ್ನೋದು ಈ ಸ್ಯಾರಾಗ ಇರೋದು ಇದು ಇರುತ್ತಂತ ಹೆಣ್ಮಕ್ಳು ಹೇಳ್ತಾರಲ್ರಿ.
ಹ್ಮ್ ಹ್ಮ್
ಅದಕ್ಕೊಂದು ಔಷಧ ಆಗ ಬರ್ತದೆ. ಅದು ಅಂದ್ರೆ ತಿನ್ನ ಮನುಷ್ಯರು ತಿನ್ನಕ್ಕೆ ಆಗ ಬರಲ್ಲ.
ತಿನ್ನಕ್ ಬರಗಲ್ಲ.
ಇಲ್ಲ, ಇದು ಒಂದ ಇದಕ್ಕೆ ಏನು ತಿನ್ಬೋದು, ಅದನ್ನು ತಿನ್ಬೋದು.
ಇದನ್ನ ಇನ್ ತಿನ್ಬೋದ ಅದು
ಅದನ್ನ ಕು ರಸ ಮಾಡ್ಕೊಂಡು ಕುಡಿಬೇಕೇನು
ರಸ ಮಾಡ್ಕೊಂಡು ಅದನ್ನ ಕುಡಿಯೋದು, ಅದು ಕುಡಿತಾರಂತೆ.
ಕುಡಿಬೇಕದನ್ನ. ಹಾ
ಹಿಂದೆ ಹೇಳ್ತಿದ್ರು ನಮ್ಗೆ ಅವಾಗ
ಹ್ಮ್ ಹ್ಮ್ ಹ್ಮ್
ಹಿರಿಯರ?
ಆಡ್ ಕಾಯಾಗ ಇದು ಮಾಡಾಗ ಹೇಳ್ತಿದ್ರು, ಬಿಳೆ ಹುಳಿ ಔಷಧಕ್ಕೆ ಬರ್ತಂತ.
ಹೇಳ್ತಿದ್ರ. ಹಾ ಬಿಳಿ ಏನಂತಾರ ಅದಕ್ಕ?
ತೋರ್ಸ್ ನಮ್ಗೆ ಬಿಳೆ ಹುಳಿ
ಬಿಳೆ ಹುಲಿ ಹಣ್ಣು
ಐತೇನಪ್ಪ ಅದು?
ಅದು ಐತಿ ಗಿಡ, ತೋರ್ಸ್ ಇಲ್ಲಿ ಇರ್ಬೇಕು, ಇದ್ರಲ್ಲೇ ಇರ್ಬೇಕು, ಎಲ್ಲಾರ ಒಂದು ಗಿಡ ಇರ್ಬೇಕು.
ಎಲ್ಲೈತೆ ತೋರಿಸ್ತೀರಿ? ನೋಡೋಣ ಅದನ್ನ.
ಅದು ಹಣ್ಣು ಬಿಟ್ಟಿರ್ತದೆ. ಆ ಕಾಯಿ ಬೆ ಬೆಳಗ್ಗೆ ಬರ್ತ, ಇವು ಕರ್ರಗೆ ಬರ್ತ, ಅದು ಬಿಳುಪು ಬರ್ತ.
ಅದು ಬಿಳಿ. ಹಾ ಓಕೆ ಓಕೆ ನಡ್ರಿ ಹಂಗಾರ ನೋಡೋಣ ಬರ್ರಿ.
ಹ್ಮ್ ಅದು ಬಿಳುಪು ಬರ್ತಾರೆ,
ಬಿದ್ದಿರಿ ಜಾರತ್ತನ.
ಅದು ಹೇಳ್ತದ್ರಿ ಅದಕ್ಕೆ, ಅದು ಔಷಧಕ್ಕೆ ಬರ್ತಂತ.
ಹ್ಮ್ ಇದು ಮೆಕ್ಕೆಜೋಳ ಸರ. ಇದನ್ನ ನಾವು ಸುಗ್ಗಿ ಅವಧಿಯಲ್ಲಿ ಸುಮಾರು ಒಂದು ಐದು ಎಕರೆ ಹಾಕಿವಿ ಸರ್ ಮೆಕ್ಕೆಜೋಳ ಅಂದ್ರೆ.
ಎಷ್ಟು ಎಕರೆ? ಐದು ಎಕರೆ.
ಹೀಗಾಗಿ ಇದನ್ನ ಮತ್ತೆ ಅದರಲ್ಲಿ ಅಕ್ಕಡಿಗಳನ್ನು ಬೆಳಿತೀವಿ. ಇದು ಮಾರಾಟಕ್ಕಾಗಿ ಏನು ಮೆಕ್ಕೆಜೋಳ ಯಾರು ತಿನ್ನೋದಿಲ್ಲ. ಈ ಬೆಳೆಗಳು ಕೂಡ ನಮಗೇನು ಆರ್ಥಿಕವಾಗಿ ಸಬಲರಾಗಕ್ಕೆ ಮೆಕ್ಕೆಜೋಳದ ಬೆಳೆ ಕೂಡ ಬೆಳಿತೀವಿ ಸರ್.
ಸರ್, ಇದು ಮೆಕ್ಕೆಜೋಳದಾಗ ಏನು ಏನೇನು ಹಾಕಿರಿ ಮತ್ತೆ?
ಮೆಕ್ಕೆಜೋಳದ ತೊಗರಿ ಐತೆ ಸರ, ಅಲಸಂದಿ, ಹೆಸರು ಗಿಸರು ಅಕ್ಕಡಿ ಹಾಕಿರ್ತಾರೆ, ಮತ್ತು ಪುಂಡಿ ಅಂತ ಇರ್ತ ಅದನ್ನು ಹಾಕಿರ್ತಾರೆ ಸರ.
ಹ್ಮ್ ಬಂದು ಇದು ಪುಂಡಿ ಪುಂಡಿ ತಿನ್ನೋದ್ರಿಂದ
ಇದು ಪುಂಡಿ ಗಿಡ ಸರ.
ಹ್ಮ್
ಪುಂಡಿನ ದನಗಳಿಗೆ ಹೆಚ್ಚಾಗಿ ಉಪಯೋಗ ಮಾಡ್ತಾರೆ.
ಹ್ಮ್
ಕಾಳುಗಳಲ್ಲಿ ದನಕ್ಕೇನು ಕಾಳು ಇರ್ತವಲ್ಲ, ಎತ್ತಿಗೆ ಗಿತ್ತಿಗೆ ಅಥವಾ ಹೈನುಗಾರಿಕೆ ಮಾಡೋರಿಗೆ ಇದಕ್ಕೂ ಕೂಡ ಉಪಯೋಗ ಆಗುತ್ತೆ.
ಹ್ಮ್
ತೊಗರಿ ದ್ವಿ ದ್ವಿದಳ ಧಾನ್ಯ, ಇದು ನಮ್ಗೇನೈತೆ ತೊಗರಿ ಉಪಯೋಗ ಮಾಡ್ಬೋದು, ಅಥವಾ ತೊಗರಿ ಬೇಳೆ ನಮಗೆ
ಊಟ ಮಾಡಕ್ ಬರ್ತದೆ.
ಊಟ ಮಾಡ್ಬೋದು.
ಊಟ ಮಾಡ ಊಟ ಮಾಡೋಕೆ ಬೇಕಾಗತ್ತೆ.
ಹ್ಮ್ ಇದು ಔಷಧಿಗೆ ಬರ್ತಾನೆ ಸರ್ ಇದು?
ಈಗ ಏನು
ಊಟ
ಇದು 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 ಇದು
ಇದು ತೊಗರಿ ಔಷಧಿಗೆ ಬರಂಗಿಲ್ಲ, ಇದು ಔಷಧಿಗೆ ಏನು ಬರಂಗಿಲ್ಲ ರೀ. ಇದು ಏನು ಊಟ ಮಾಡಕ್ಕೆ
ಬರಗಲ್ಲ, ಊಟ ಮಾಡ್ತೈತಿ.
ಅದ ಪುಂಡಿ ಪಲ್ಯ.
ಒಯ್ತಾರೆ.
ಉಳ್ಳದು ಭಾರಿ ಶ್ರೇಷ್ಠ
ಪುಂಡಿ ಪಲ್ಯ ಅಂತ ಪುಂಡಿ ಪಲ್ಯ ಮಾಡ್ಕೊಂಡು
ಹಾಂ, ಪುಂಡಿ ಪಲ್ಯ ಮಾಡ್ಕೊಂಡು ಊಟ ಮಾಡ್ಬೋದು.
ಪುಂಡಿ ಪಲ್ಯ.
ಊಟ ಮಾಡ್ಬೋದು.
ಪಲ್ಯ ಊಟ ಅದ.
ಪುಂಡಿ ಗಿಡ ಏನೈತಲ್ಲ ಸರ, ಇದು ಪುಂಡಿ ಕಾಳುಗಳನ್ನು ಕೂಡ ನಾವು ಮಾಡಿ ಮಾರ್ತೀವಿ, ದಲಾಲಿ ಅಂಗಡಿಗೆ ಮಾರ್ಬೋದು.
ಹಾಂ ಹ್ಮ್ ಹ್ಮ್ ಹ್ಮ್
ಇದರಿಂದ ಹಣನೂ ಬರ್ಬೋದು.
ಹಾಂ ಹಾಂ ಸೆಣಬು ಸೆಣಬು
ಅದನ್ನು ಸೆಣಬು ಸೆಣಬು ಟೈಪು ದನಗಳಿಗೆ ಇದು ಸೆಣಬು ಬೇರೆ ಸರ, ಸೆಣಬಲ್ಲ ಇದು ಪುಂಡಿ ಗಿಡನ ಅಂತಾರೆ, ಪುಂಡಿ ಪುಂಡಿನ ಅಂತಾರೆ.
ಇದು ಬ- ಸೆಣಬು ಬೇರೆ. ಇದು ಸರ ಪುಂಡಿ ಪುಂಡಿ. ಹಾಂ ಹಾಂ ಹಾಂ
ಕ ಕಪ್ಪು ಕಾಳು ಇರ್ತಾವೆ ಪುಂಡಿ ಕಾಳು ಅವ ಸರ್ ಇವು.
ಹಾಂ ಸರ್.
ಮತ್ತು ಮೇಲೆ ಅಥವಾ ಈ ಪುಂಡಿ ಪಲ್ಯವನ್ನು ಭಾಳ ಉಪಯೋಗ ಐತ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು.
ಉಪಯೋಗ ಹ್ಮ್
ಇದರಲ್ಲಿ ಕಬ್ಬಿಣಾಂಶ ಇರ್ತಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಹೆಚ್ಚಾಗಿ ಪುಂಡಿ ಪಲ್ಯ ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ ಸರ್.
ಚಲೋ ಇರುತ್ತೆ. ಹ್ಮ್ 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 ಹ್ಮ್
ಹೀಗಾಗಿ ಈಗಿನ ಒಂದು ಆ ಒಂದು ಯುಗದಲ್ಲಿ ಇಂಥ ಒಂದು ಆಹಾರ ಪದ್ಧತಿಯನ್ನು ಚೇಂಜ್ ಮಾಡಿ ಅನಾರೋಗ್ಯ ಪೀಡಿತರಾಗ್ತಾರೆ.
ಹ್ಮ್ ಹ್ಮ್
ಬರೇ ಆ ಇದೇ ಕರಿದ ಪದಾರ್ಥಗಳನ್ನು ತಿನ್ನೋದ್ರಿಂದ ಆಗ ತಿನ್ಬೋದ್ರಿ, ತಿಂತ ಇದನ್ನ ಕಾಳು ಪಲ್ಯಗಳಲ್ಲಿ ಬ್ಯಾಳೆಯಲ್ಲಿ ನಾವು ಮಾಡ್ಕೊಂಡು ಉಣ್ಬೋದು.
ಹ್ಮ್ ಹೌದು ಸರ್. ಇಂಥ ತಪ್ಪಲದಂತ ತಿನ್ಬೇಕು, ಹಂಗ ತಿನ್ಬೋದನ್ರಿ ಇದನ್ನ? ಹ್ಮ್ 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 ಇದು ಸರ್, ಇದಕ್ಕೇನು ಎಣ್ಣೆ ಪಣ್ಣೆ ಹೊಡೆದಿರಲ್ಲ, ನ್ಯಾಚುರಲ್ ಆಗಿ ಬರುತ್ತಾ, ಇಂಥ ತಿನ್ಬೇಕು.
ಆ ನುಚ್ಚಿನಲ್ಲಿ ಕೂಡ ಇದಕ್ಕೇನು ಎಣ್ಣೆ ಹೊಡಿದ್ರಲ್ರಿ, ಏನೋ ನ್ಯಾಚುರಲ್ ಆಗಿ ಬೆಳೆದಿರ್ತವ್ರಿ. ಇದು ಏನಿಲ್ಲ ಭಾಳ ಅಂದ್ರೆ ಒಂದ್ ಸ್ವಲ್ಪ ಬಿತ್ತ ಮುಂದೆ ಸರ್ಕಾರಿ ಗೊಬ್ಬರ ಹಾಕಿರ್ತೀವಿ, ಫರ್ಟಿಲೈಸರ್ಸ್.
ಹ್ಮ್ ಹ್ಮ್ ಹ್ಮ್
ಮತ್ತು ಉಳಿದ ಅವಧಿಯಲ್ಲಿ ಇದಕ್ಕೆ ಯಾವುದೇ ಗೊಬ್ಬರಗಳನ್ನ ಹಾಕಾಗಲ್ಲ.
ಹ್ಮ್ ಹ್ಮ್
ಹೀಗಾಗಿ ಇಂಥ ಒಂದು ಬೆಳೆಗಳನ್ನು ಬೆಳೆದು ನಾವು ಆಹಾರ ಪದ್ಧತಿಯನ್ನು ಉಪಯೋಗ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿ ಇರ್ತತ.
ಹ್ಞೂ ಸರ್, ಇಂಪ್ರೂವ್ ಆಗುತ್ತೆ. ಹಾಂ ಹಾಂ
ಯಾಕಂದ್ರೆ ಅನೇಕ ಒಂದು ಪೋಷಕಾಂಶಗಳು ಈ ಪುಂಡಿ ಗಿಡದಲ್ಲಿ ಸಿಗ್ತಾವ.
ಇದ್ರಾಗ ಸಿಗ್
ಅದೇ ರೀತಿ ತೊಗರಿ ಕೂಡ, ತೊಗರಿಗೆ ಎಲ್ಲರಿಗೂ ಗೊತ್ತಿದ್ದಂಥ ತೊಗರಿ ಬೇಳೆ, ತೊಗರಿ ಗುಗ್ಗರಿ ಆ ಇವನ್ನೆಲ್ಲ ತಿನ್ನುವುದರಿಂದ, ಯಾಕಂದ್ರೆ ಆ ಕೆಲವು ಜ ನಾವೇನು ಸಿಟಿಗಳಲ್ಲಿ ತರವು ಅನೇಕ ಫರ್ಟಿಲೈಸರ್ಸ್ ಅನ್ನು ಬಳಸ್ತಾರೆ.
ಹ್ಮ್ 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 ಹ್ಮ್
ನಾವು ಇಲ್ಲಿ ಹೊರವಲದಲ್ಲಿ ಇವು ಏನು ಬಳಸಂಗಿಲ್ಲ, ಸರ್ಕಾರಿ ಎಣ್ಣೆ ಗಿಣ್ಣೆ ಅಷ್ಟೆಲ್ಲ ಹೊಡೆಯಂಗಿಲ್ಲ.
ಹ್ಮ್ ಏನು ಬಳಸಲ್ಲ, ನ್ಯಾಚುರಲ್ ಆಗಿ ಬಳಸ್ತೇವೆ. ಹಾಂ ಹಾಂ
ಮತ್ತು ಗೊಬ್ಬರನೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿರ್ತೀವಿ.
ಹಾಂ
ಹೀಗಾಗಿ ನಮ್ಮ ಈ ಒಂದು ದ್ವಿದಳ ಧಾನ್ಯವಾದಂಥ ತೊಗರಿ ಕೂಡ ನಮ್ಮ ಆರೋಗ್ಯಕ್ಕೆ ಉತ್ತಮ.
ಹ್ಮ್
ಹೀಗಾಗಿ ನಮ್ಮ ಹೊಲದಲ್ಲೇ ಬೆಳ್ಕೊಂಡು ನಾವು ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಸರ್.
ಹ್ಮ್ ಹಾಂ ಹಾಂ ಅಂದ್ರ ಅಲಸಂದಿ ಕೂಡ ಬೆಳೆದ್ರಿ?
ಏನ್ರಿ ಅದೇ ರೀತಿ ಅದರಲ್ಲಿ ಅಲಸಂದಿ ಹಾಕಿರ್ತೀವಿ ಸರ್. ಅಲಸಂದಿ ಕೂಡ ಬೆಳೆದಿರ್ತೀವಿ. ಅಲಸಂದಿ ವಡಾನು ಮಾಡ್ಬೋದು, ಅಲಸಂದಿ ಗುಗ್ಗರಿ ಪಲ್ಯ ಮತ್ತು ಬೇಳೆ ಮಾಡಿ ಅದನ್ನು ಕೂಡ ಅಲಸಂದಿ ಬೇಳೆ ಪಲ್ಯ ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರ್ತ.
ಹ್ಮ್ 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 ಹ್ಮ್
ಮತ್ತು ಮೇಲತ್ವ ನಾವು ನಿವೃತ್ತಿ ಆಗಿರೋದ್ರಿಂದ ಅನೇಕ ತೋಟಗಾರಿಕಾ ಬೆಳೆಗಳನ್ನು ಮಾಡುವುದರ ಜೊತೆಗೆ ಉಳಿದಂಥ ಹೊಲಗಳಲ್ಲಿ ಮೆಕ್ಕೆ.
ಹ್ಮ್ ಇವನು ಕೂಡ.
ಬೆಳಿತೀರ.
ಮೆಕ್ಕೆಜೋಳ ಇಂತಹ ಬೆಳೆಗಳನ್ನ.
ಈ ಮೆಕ್ಕೆಜೋಳದೊಳಗ ನೀವು ಆ, ಈಗ ನನ್ಗೆ ಹೇಳಿದ್ರಿ, ಆ, ಪುಂಡಿ ಬೆಳಿತೀರಿ, ಆ, ಇದು ಏನಿದು ತೊಗರಿ ಬೆಳಿತೀರಿ, ಅಲಸಂದಿ ಬೆಳಿತೀರಿ, ಇಷ್ಟು ವೆರೈಟಿಗಳನ್ನ.
ಹ್ಮ್ ತೊಗರಿ.
ಅಂದ್ರೆ ನೀವು ಈ ಬೆಳೆ ತಕೊಂಡ ತಕ್ಷಣ ಇದು ಬರುತ್ತೆ ನೆಕ್ಸ್ಟ್.
ಇಷ್ಟು ನ್ಯಾ ಇದು ಹ್ಞೂ ರೀ, ಈಗ ಬ- ಈ ಮೆಕ್ಕೆಜೋಳ ತಕೊಂಡ ತಕ್ಷಣ ಇವು ಈಗ ಮೊದ್ಲು ಇದು ಬರ್ತರಿ, ಮೆಕ್ಕೆಜೋಳ ಬರ್ತದೆ ಸರ.
ಫಸ್ಟ್ ಇದ್ರಾಗ ಇವು ಉಷ್ಟ್ರದಾಗ ಸರ ಯಾವ ಬೆಳೆ ಬರುತ್ತೆ ಸರ್ ಫಸ್ಟ್? ಮೆಕ್ಕೆಜೋಳ ಫಸ್ಟ್, ನೆಕ್ಸ್ಟ್ ಸರ್
ಮೆಕ್ಕೆಜೋಳ ಬಂದಿಂದ ಆಮೇಲೆ ತೊಗರಿ ಲೇಟಾಗಿ ಬರ್ತದೆ, ತೊಗರಿ ಪುಂಡಿ ಲೇಟಾಗಿ ಬರ್ತಾ.
ತೊಗರಿ ಲೇಟಾಗಿ ಬರುತ್ತೆ. ಹಾ ಹಾ
ಮತ್ತೆ ಮೆಕ್ಕೆಜೋಳ ಬಂದಿಂದ ಇವು ಕೂಡ ಅಲಸಂದಿ ಗಿಲ್ಸಂದಿ ಹೆಸರು ಗಿಸರು ಏನು ಹಾಕಿರ್ತೀವಿ ನಾವು, ಅದರಲ್ಲಿ ಬೆರ್ಸ್ಗಳು ಮಾಡಿರ್ತೀವಲ್ಲ, ಅದು ಕೂಡ ಮೆಕ್ಕೆಜೋಳ ಬಂದ ತಕ್ಷಣ ಅದು ಕೂಡ ಬರ್ತದೆ ಸರ.
ಅಲಸಂದಿ ಬಂದ್ಬಿಡುತ್ತೆ. ಹ್ಮ್ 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 ಓಕೆ ಸರ್.
ಲಾಸ್ಟಿಗೆ ತೊಗರಿ ಬರ್ತದೆ. ತೊಗರಿ ಸಿಕ್ಸ್ ಮಂತಿಗೆ ಬರೋದ್ರಿಂದ ಒಳ್ಳೆ ಪೌಷ್ಟಿಕಾಂಶ ಇರ್ತತೆ.
ಹ್ಮ್ ಹ್ಮ್
ಈಗ ಮೂರು ತಿಂಗಳ ಬೆಳೆಗಳಲ್ಲಿ ಅಷ್ಟು ಆ, ದಮ್ ಇರಂಗಿಲ್ಲ, ತಾಕತ್ ಇರಂಗಿಲ್ಲ.
ಬರಲ್ಲ ಅವು. ಹಾಂ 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 ಹಾಂ
ಇವು ಆರೋಗ್ಯಕ್ಕೂ ಕೂಡ ಚೆನ್ನಾಗಿ ಸರ್ ಇವು.
ಓಕೆ ಸರ್, ಬರ್ರಿ ಆ ಕಡೆ ಬರ್ರಿ ಸರ್, ಮಳೆ ಬಂತು.
ಆ, ಒಂದಿಷ್ಟು ತೆಗೆದ್ಬಿಟ್ಟಿವಿ ಅವು ಗೋಯದ ಕಾಯಿ ಇರೋದ್ರಿಂದ ಸುಮ್ಮನೆ ಇವು ಎರಡು ಮನೆಗೆ ಬರ್ತಾವಂತ ಉಳ್ಸಿ ಸರ್ ಇವನ್ನ.
ಹಾಂ ಎರಡು ಗಿಡ ಉಳ್ಸಿರ ಸರ್, ಮನೆಗಾರ ಇರಲಿ ಅಂತೇಳಿ.
ಇವು ಎರಡು ಗಿಡ ಉಳ್ಸೀವಿ. ಹಾ, ಈಗಿನ ಒಂದು ವೆರೈಟಿ ಏನದಾವಲ್ಲ ಮಾರಾಟಕ್ಕೆ ಬರ್ತಾವಲ್ರಿ, ಆ ಬೆಳೆಗಳನ್ನ ಅವನ್ ಮಾ ಹಚ್ಬೇಕಂತ ಮಾಡೀವ್ರಿ ಈಗ.
ಹಾಂ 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 ಒಟ್ಟು ಎಷ್ಟು ಎಕರೆ ಹೊಲ ಮಾಡಿರಿ ಸರ್ ಈಗ?
ಡ್ರಿಪ್ ಡ್ರಿಪ್ ಕೂಡ ಇಲ್ಲಿ ಸುಮಾರು ಒಂದು ಏಳು ಎಕರೆ ಐತೆ ಸರ್ ಇಲ್ಲಿ.
ಏಳು ಎಕರೆ.
ಇಲ್ಲಿ ಮತ್ತೆ ಬೇರೆ
ಹಾಂ ಹಾಂ ಇದು ಬರೀ ಮೆಕ್ಕೆಜೋಳ ಅಷ್ಟೇ ಒಂದು ಎರಡು ಎಕರೆ ಹಾಕಿರಿ?
ಈ ಮೆಕ್ಕೆಜೋಳ ಅದು ಒಂದು ಐದಾರು ಎಕರೆ ಮೆಕ್ಕೆಜೋಳನ ಭಾಳ ಹಾಕಿವಿ ಸರ್. ಮೆಕ್ಕೆಜೋಳನ ಭಾಳ ಹಾಕಿವಿ.
ಮೆಕ್ಕೆಜೋಳನ ಭಾಳ ಹಾಕಿರಿ. ಹಾಂ ಹಾಂ
ಮೆಕ್ಕೆಜೋಳ ಅಂದ್ರೆ ಏನ್ರಿ, ಈಲ್ಡ್ ಬರ್ತದ ಅದು. ಅದ್ರ ಜೊತೆಗೆ ಕ- ಸ್ವಲ್ಪ ಎಣ್ಣೆ ಗಿಣ್ಣೆ ಹೊಡೆಯೋದು ಕಮ್ಮಿ ಇರ್ತತ, ಫರ್ಟಿ ಫರ್ಟಿಲೈಸರ್ಸ್ ಉಪಯೋಗ ಮಾಡೋದು.
ಹ್ಞೂ ಹ್ಞೂ ಫರ್ಟಿಲೈಸರ್. ಹ್ಞೂ ಹ್ಞೂ
ಹಿಂಗಾಗಿ ಸ್ವಲ್ಪ ಕಡಿಮೆ ಖರ್ಚಿನಲ್ಲಿ ಬರುವಂಥ ಬೆಳೆ ಅಂದ್ರೆ ಇದು ಮೆಕ್ಕೆಜೋಳನ ರೀ.
ಹ್ಞೂ ಮೆಕ್ಕೆಜೋಳ.
ಹಿಂಗಾಗಿ ಮೆಕ್ಕೆಜೋಳನ ಹಾಕೀವಿ
ಹ್ಞೂ ಹ್ಞೂ
ಸರ್. ಇದು ಗಿಡ ಒಂದ ಮೂಲತಃ ಬಡ್ಡಿ ಎರಡು ಮೊದ್ಲಿಂದ್ರ ಒಂದ ಒಂದ ಸರ್ ಅದು.
ಹಾಂ ಒಂದೇ ಗಿಡ ಅನ್ಸರ್ ಇದು? ಹ್ಞೂ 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 ಹ್ಞೂ
ಒಂದ ಅಲ್ಲ, ಈಗ ಮ್ಯಾಲಿಂದ ಬೈಂದ ಇಲ್ಲಿ ಕಾವಲು ಐತೆ ಸರ್ ಅದು.
ಹಿಂಗೆ ಕೌಲು ಹೊಡ್ಕೊಂಡತ್ತನ್ರಿ?
ಈ ಕಡೆ ಒಂದ್ ಟೈಪ್ ಗೋಯದ ಕಾಯಿ ಟೈಪ್ ಬಿಡ್ತತ, ಉದ್ದನ್ ಕಾಯಿ.
ಹಾಂ, ಈಚೆಕ
ಇದು ಈ ಕಡೆ ದುಂಡ್ಗಾಯಿ ಬಿಡ್ತತ. ಈ ಕಡೆ ಬ ಒಂದ್ರಾಗ ಎರಡು ತರ ಬಿಡ್ತತ್ರಿ ಇದು ಕಾಯ, ಒಂದು ದುಂಡನ್ ಹಣ್ಣು.
ಒಂದ್ರಾಗನ ಎರಡು ಥರ ಗಿಡ ಇದು ಬ- ಹಣ್ಣು ಎರಡು ಥರ, ಒಂದು ಗೋಯದ ಹಣ್ಣು, ಒಂದು ದುಂಡಂದ ಹಣ್ಣು. ಹ್ಮ್
ಇದ್ರ ವೈಶಿಷ್ಟ್ಯತೆ ಏನೈತಿ ನೋಡಿ ಸರ, ಇದ್ರಾಗ ಇಷ್ಟು ಇದೈತೆ.
ಹ್ಮ್
ಮಾವಿನ ಗಿಡಗಳು ಭಾಳ ಇದ್ದು ತೆಗೆದ್ವಿ ಸರ್ ಒಂದಿಷ್ಟು ಮಾವಿನ ಗಿಡ ಹಾಕಿದ್ವಿ ರೀ ಅವು.
ಹಾಂ ಹಾಂ ಮಾವಿನ ಗಿಡ ಹಾಕಿದ್ರೇನು ಸರ್ ಫಸ್ಟ್? ಹ್ಮ್ ಹೌದಲ್ರಿ, ಒಂದೇ ಐತಿ, ಒಂದೇ ಗಿಡ, ಅದ್ರೊಳಗನ ಬೇರೆ ಬೇರೆ.
ಇವು ಒಂದೇ ತಳಗ್ ಒಂದೇ ಐತಿ ನೋಡ್ರಿ, ಮ್ಯಾಲೆ ಎರಡು ಆಗೈತಿ, ಎರಡು ಭಾಗ ಆಗೈತಲ್ಲ.
ಹ್ಮ್
ಈ ಕಡೆ ಒಂದ್ ಟೈಪ್ ಕಾಯಿ ಬಿಡ್ತತ ಹಣ್ಣು, ಈ ಕಡೆ ಒಂದ್ ಟೈಪ್ ಬಿಡ್ತತ, ಬೇರೆ ಬೇರೆ.
ಹ್ಮ್ ಅದ್ರ ಒಂದೇ ಐತಿ ಈಗ.
ಹಾ, ಒಂದೇ ಐತಿ ಸರ್, ಕೆಳಗಡೆ ಒಂದೈತಿ, ಮೇಲೆ ಸ್ವಲ್ಪ ಹಿಂಗ್ ಬಾ ಆತದ ಏನ್.
ಈ ಕೆಳಗಡೆಗೆ ಒಂದೇ ಐತಿ, ಬಟ್ ಹ್ಮ್ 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 ಎರಡು ಥರ ಹಣ್ಣು ಕೊಡುತ್ತೆ.
ಹ್ಞೂ, ಎರಡು ಥರ ಹಣ್ಣು ಕೊಡ್ತ ಸರ್
ಹಾಂ ಸರ್, ಇದು ಎಷ್ಟು ಗಿಡ ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಯ್ತು ಸರ್ ಹಣ್ಣು ಕೊಡಲಿ?
ಇದು. ಅಂದ್ರೆ ನಾಲ್ಕು ವರ್ಷ ರೀ, ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ.
ನಾಲ್ಕು ವರ್ಷಕ್ಕೆ ಕೊಡಕತ್ತೆ. ಹಾಂ, ಇದು ಎಷ್ಟು ವರ್ಷದ ಗಿಡ ಐತ್ರಿ ಈಗ?
ಈಗ ಒಂದು ಹದಿನೈದು ವರ್ಷದ ಗಿಡ ಐತಿ ಸರ್.
ಇದು ರೀ ಹದಿನೈದು ವರ್ಷದ ಗಿಡ ಐತಲ್ರಿ, ರೇಟ್ ಐತೆ ಅಂದ್ರೆ?
ಹ್ಞೂ ಹೌದು ಹೌದು ರೀ, ಹದಿನೈದು ವರ್ಷದ ಗಿಡ ಐತಿ.
ಓಕೆ, ಇದ ವಿಶೇಷ ಬಾರಿ ಐತ್ ಬಿಡ್ರಿ ಇದು.
ಹಾಂ, ಇದು ಇಲ್ಲಿಗೆ ಆತ್ರಿ. ಇಲ್ಲಿಂದ ಆ ರೋಡ್ ಮಠ ಏನು ಬಂದಿರಲ್ಲ ಸರ್, ಅಲ್ಲಿ ಮಠ ಐತಿ ಸರ್ ಅದು ಹೊಲ.
ಹಾಂ ಹಾಂ ಅಲ್ಲಿವರೆಗೆ ಐತೆ ಸರ್.
ಮತ್ತೆ ಈ ಕಡೆ ಐತಿ.
ಹಾಂ
ಇದು ಮೆಕ್ಕೆಜೋಳ ಸರ್ ಇದು.
ಹ್ಮ್.
ಹ್ಞೂ.
ಇದು ಮೆಕ್ಕೆಜೋಳ. ಇದು ಕೂಡ ಇಲ್ಲಿ ಬಹಳ ಮೆಕ್ಕೆಜೋಳನ ಹಾಕಿಬಿಟ್ರಿ ಸರ್.
ಹಾಂ, ಮೆಕ್ಕೆಜೋಳ ಸರ್ ಇದು. ಇದು ಹಾಂ, ಬರೇ ಮೆಕ್ಕೆಜೋಳನ ಭಾಳ ಹಾಕಿವಿ ಸರ್.
ಹ್ಮ್ ಹ್ಮ್
ಅಂದ್ರೆ ಏನು ಒಮ್ಮೆಗೆ ಅನುಕೂಲ ಆಗುತ್ತೆ ಒಂದು ಸೈಡ್ ಅಂತ.
ಹ್ಮ್.
ಆಗಲ ಲೇಬರ್ ಕಿರಿಕಿರಿನ ಆಗೋದಿಲ್ಲ.
ಹ್ಮ್.
ಒಮ್ಮೆ ಮಾಡಿಸ್ಬಿಟ್ರೆ ಇದಾಗುತ್ತೆ ಸರ್ ಅದು.